ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡಿ JBTV News 24x7. ಸತತವಾಗಿ ಎರಡು ಬಾರಿ ಸಾರ್ವಜನಿಕರ ಕರೆಗೆ ಸ್ಪಂದಿಸಿ ವರದಿ ಮಾಡಿದ ಬೆನ್ನಲ್ಲೇ ಬಾಗಲಕೋಟೆ ಜಿಲ್ಲೆಯ ತೇರದಾಳ ಮತಕ್ಷೇತ್ರದ 2024ರ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಶ್ರೀ ಸಿದ್ದು ಕೊಣ್ಣೂರವರು ಮಹಾಲಿಂಗಪುರ್ ಸರ್ಕಾರಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಬಾಗಲಕೋಟೆ ಜಿಲ್ಲೆಯ ನೋಡಲ್ ಅಧಿಕಾರಿಗಳ ಜೊತೆ ಮಾತಾಡಿ ಆಸ್ಪತ್ರೆ ಕುಂದುಕೊರತೆಗಳ ಬಗ್ಗೆ ಹಾಗೂ ವೈದ್ಯರು ಸಮಯ ವಿಳಂಬ ಮಾಡುವುದರ ಕುರಿತು, ಅಂದರೆ ವೈದ್ಯರು ಸರಿಯಾದ ಸಮಯಕ್ಕೆ ಇಲ್ಲದೆ ಇರುವುದನ್ನು ಖಂಡಿಸಿ, ಜನಸಾಮಾನ್ಯರ ಹಿತಾಸಕ್ತಿಯನ್ನು ಯೋಚಿಸಿ ಇನ್ನು ಮುಂದೆ ವೈದ್ಯರು ಸರಿಯಾದ ಸಮಯಕ್ಕೆ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳಬೇಕೆಂದು ಹೇಳಿದರು. ಇನ್ನು ಮುಂದೆ ಜನಸಾಮಾನ್ಯರಿಗೆ ಯಾವ ತೊಂದರೆ ಆದರೆ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳಲು ಮೇಲಾಧಿಕಾರಿಗಳಿಗೆ ಒತ್ತಾಯಿಸುತ್ತೇವೆಂದು ತಿಳಿಸಿದರು. Bureau report, JBTV News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನ್ಯೂಸ್ಗೆ ಸ್ವಾಗತ. ಮಹಾಲಿಂಗಪುರ ಪಟ್ಟಣದಲ್ಲಿ ಇರುವಂತಹ ಒಂದು ಆಸ್ಪತ್ರೆಗೆ ಈಗ ತಾನೇ ಆಗಮಿಸಿರುವಂತಹ ನಮ್ಮ ಸಿದ್ದಣ್ಣ ಕೊಣ್ಣೂರವರು ಇಲ್ಲಿರುವಂತಹ ನಡೀತಾ ಇರುವಂತಹ ಸಾಕಷ್ಟು ವೈದ್ಯರ ಸಣ್ಣ ಪುಟ್ಟ ನಿರ್ಲಕ್ಷ್ಯಗಳ ವಿಷಯದಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಅವ್ರ ಜೊತೆ ಮಾತುಕತೆ ಮಾಡಿ, ಅದರ ಬಗ್ಗೆ ವಿವರವಾಗಿ ನಮ್ಮ ಜೊತೆ ಹಂಚಿಕೊಳ್ಬೇಕೆಂಬುದಾಗಿ ಅವ್ರನ್ನ ಕೇಳ್ಕೊಳ್ತೀನಿ. ಹೇಳಿ ಸರ್, ಇದುವರೆಗೂ ಈ ಆಸ್ಪತ್ರೆ ಬಗ್ಗೆ ಕಾಳಜಿ ಇರುವಂತ ನೀವು ಏನನ್ನ ಹೇಳಿಕ್ ಬಯಸ್ತೀರಿ?
ಏನಿಲ್ಲ, ನಮ್ದೇನ ಯಾರ ಮೇಲೂ ವೈರತ್ವ ಇಲ್ಲ. ಫಸ್ಟ್ ಮೊದಲು ಡಾಕ್ಟರ್ಸ್ಗಳು ಇಲ್ಲಿ ಸಾರ್ವಜನಿಕ ಬರ್ತಿರ್ತಾರ, ಬಡವ್ರು ಬರ್ತಿರ್ತಾರ, ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶ ನಂದು ಅಷ್ಟೇ. ನಾನು ಯಾರ ಮೇಲೂ ವೈರತ್ವ ಇಟ್ಕೊಂಡು, ದ್ವೇಷ ಇಟ್ಕೊಂಡು ಏನೂ ಹೇಳಂಗಿಲ್ಲ. ನಾನು ಕೆಲಸ ಮಾಡ್ಲಾರಕ ಇಲ್ಲಿ ಜನ ನನಗೆ, ಪಬ್ಲಿಕ್ ನನಗೆ ಫೋನ್ ಮಾಡ್ತಿರ್ತಾರೆ, ಇಲ್ಲ ಡಾಕ್ಟರ್ ಇಲ್ಲ, ಡಾಕ್ಟರ್ ಇಲ್ಲ, ನಾವು ಡೆಲಿವರಿ ಬಂದಾಗ ಡಾಕ್ಟರ್ ಇಲ್ಲ ಅನ್ನುವಂಥ ಮಾತು ಬರಂತೆ. ಉಳಿದ ಡಾಕ್ಟರ್ಗಳನ್ನ ಬೈತೀನಿ, ಆ ಡಾಕ್ಟರ್ಗಳಿಗೂ ಹೇಳ್ತೀನಿ, ಹಿಂಗೆಲ್ಲ ಮಾಡಬೇಡ ಅಂತೇಳಿ ತಾಕೀತ್ ಮಾಡ್ತಿದ್ವಿ. ಆ ನಂತರ ಈಗ ಮ್ಯಾಲಿಂದ ಅದು ಗೊತ್ತಾಗಿ ಎನ್ಕ್ವೈರಿ ಬಂದೈತಿ. ಎನ್ಕ್ವೈರಿ ಬಂದಾಗ ನಾನು ಒಬ್ಬ ಹೇಳಿದ್ನಿ, ಅವ್ರು ಸಮಸ್ಯೆ ಆಗೈತೆ ಅಂತ ಹೇಳಿದ್ನಿ. ಹೇಳಿದಾಗ ಈಗ ಅವ್ರ ಜೋಡಿನ ನಾ ಮತ್ತೆ ಡಿಸ್ಕಸ್ ಮಾಡೀನಿ, ಚಂದಂಗಿ ಮಾಡ್ಕೊಂಡು ಹೋಗಿ ನಮ್ಮಲ್ಲೇ. ಯಾಕಂದ್ರೆ ಡಾಕ್ಟರ್ಗಳು ಏನ್ ಮಾಡ್ತಾರೋ, ಇಲ್ಲಿ ಬಿಟ್ಟು ಬೇರೆ ಹಾಸ್ಪಿಟಲ್ಗೆ ಹೋಗ್ತಾರೆ. ಬೇರೆ ಹಾಸ್ಪಿಟಲ್ಗೆ ಹೋದಾಗ ಇಲ್ಲಿ ಸೀರಿಯಸ್ ಆದ್ರೆ ಅಲ್ಲಿಂದ ಬಿಟ್ಟು ಬರಕಂಗಿಲ್ಲ. ಅಲ್ಲಿ ಯಾವ್ದಾರ ಒಂದು ಆಪರೇಷನ್ ಮಾಡ್ತಿರ್ತಾರೆ, ಅದನ್ನ ಬಿಟ್ಟು ಹೆಂಗ್ ಬರ್ತಾರೆ? ಅಲ್ಲಿದಾರೆ ಪೇಷಂಟ್ ಡೆತ್ ಆಗ್ಬೇಕು, ಇಲ್ಲಿದಾರೆ ಡೆತ್ ಆಗ್ಬೇಕು, ಏನಾರ ಮೇಜರ್ ಇದ್ದಾಗ. ಅದಕ್ಕೆ ಹಂಗ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾ ಅವ್ರಿಗೆ ಹೇಳಿನಿ, ಅಂತ ನಡೆದ್ರೆ ನಮ್ ಕಡೆ ಬೇರೆ ಕಡೆ ಮಾಡಿದ್ರೆ ಇಲ್ಲಿ ಅಲೌಡ್ ಇಲ್ಲ, ಬೇರೆ ಡಾಕ್ಟರ್ನ ಹಾಕಿ ಕೊಡೋತ್ ಹೇಳಿನಿ.
ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೋ
ಸೂಕ್ತವಾದ ಕ್ರಮ ತಗೊಳ್ಬೇಕಂತ ಹೇಳಿ.
ಈ ರೀತಿಯಾಗಿ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳಬೇಕೆಂಬುದಾಗಿ ಸಾರ್ವಜನಿಕರ ಹಿತಾಸಕ್ತಿಯನ್ನು ಬಯಸಿ ನಮ್ಮ ಧುರೀಣರಾಗಿರುವಂತ ನಮ್ಮ ಮಧ್ಯದಲ್ಲಿ ಉತ್ತಮವಾದ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡಿ JBTV News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Thank you.